ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮದಲ್ಲಿ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಐದು ಕಿಲೋ ಮೀಟರ್ ಮ್ಯಾರಥಾನ್ ಓಟವನ್ನು ಆಯೋಜಿಸಲಾಗಿತ್ತು. ಇನ್ನು ಮ್ಯಾರಥಾನ್ ಓಟ ಕಾರ್ಯಕ್ರಮಕ್ಕೆ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಆರ್ ಕೆ ಕೇಶವ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಐದು ಕಿಲೋ ಮೀಟರ್ ಮ್ಯಾರಥಾನ್ ಓಟವು ಚಂದಾಪುರ ವೃತ್ತದಿಂದ ಹೆನ್ನಾಗರ ಗ್ರಾಮದವರೆಗೆ ಆಯೋಜಿಸಲಾಗಿತ್ತು. ಸಾಕಷ್ಟು ಯುವಕರು ಈ ಒಂದು ಮ್ಯಾರಥಾನ್ ಓಟದಲ್ಲಿ ಪಾಲ್ಗೊಂಡ ದೃಶ್ಯ ಕಂಡುಬಂತು. ಇನ್ನು ಸಂಜೆ ಏಳು ಗಂಟೆಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ರಸಮಂಜರಿ ಕಾರ್ಯಕ್ರಮ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಹೆನ್ನಾಗರ ಶಾಖೆಯ ಅಧ್ಯಕ್ಷರಾದ ನಾಗರಾಜು ರವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಲೋಕೇಶ್ ರೆಡ್ಡಿ, ಮೋಹನ್, ಗೌರವ ಅಧ್ಯಕ್ಷರು ಶೇಖರ್, ಹೆನ್ನಾಗರ ಶಾಖೆಯ ಕರವೇ ಅಧ್ಯಕ್ಷರಾದ ನಾಗರಾಜು, ಉಪಾಧ್ಯಕ್ಷ ಅಶೋಕ್ ಕುಮಾರ್, ಪದಾಧಿಕಾರಿಗಳಾದ ಮುನಿರಾಜು, ಮಣಿ, ಅರುಣ್, ಗಿರೀಶ್, ಸುಖೇಶ್, ಪ್ರಕಾಶ್, ಕಿರಣ್, ಮಧು, ಎಚ್ ಸಿ ಪ್ರಭು, ಮಂಜುನಾಥ್, ಶ್ರೀನಿವಾಸ್, ಅರುಣ್, ಹಿತೇಂದ್ರ, ರಾಮು, ಸುಖೇಶ್ ಮತ್ತಿತರರು ಹಾಜರಿದ್ದರು.
ಕ- ಕರ್ನಾಟಕ ರಕ್ಷಣಾ ವೇದಿಕೆಯವರು ಆ, ಅಣ್ಣಮ್ಮ ದೇವಿ ಉತ್ಸವ ಮತ್ತು ಇವತ್ತು ಮ್ಯಾರಥಾನ್ ಓಟ ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಉದ್ದೇಶ ಇಷ್ಟೇ, ಇವತ್ತು ಯುವ ಪೀಳಿಗೆ ಆ, ದುಶ್ಚಟಗಳಿಗೆ ಒಳಗಾಗ್ತಾ ಇದೆ, ಆರೋಗ್ಯವನ್ನು ಸುಧಾರಿಸಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಆ, ಮ್ಯಾರಥಾನ್ ಓಟವನ್ನ ಹಮ್ಮಿಕೊಂಡಿದ್ದಾರೆ. ಏನು ಇವತ್ತು ಹೆನ್ನಾಗರ ಗ್ರಾಮದಲ್ಲೇ ನಮ್ಮ ಮನು ಮತ್ತು ಗೋಪಿ, ಹಲವಾರು ಯುವ ಮುಖಂಡರು, ಇವತ್ತು ಲೋಕಿ ಇವರೆಲ್ಲ ಮೃತಪಟ್ಟಿದ್ದಾರೆ. ಅವರ ಆ, ಸ್ಮರಣಾರ್ಥ ಇವತ್ತು ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಮ್ಯಾರಥಾನ್ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಬೃಹತ್ವಾಗಿ ಮ್ಯಾರಥಾನ್ ಓಟವನ್ನ ಹಲವಾರು ಕಾ- ಸಾಮಾಜಿಕ ಆ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಯಶಸ್ವಿ ಆಗ್ಲಿ ಅಂತ ಆಶಿಸ್ತೀವಿ.
ಕನ್ನಡ ರಕ್ಷಣಾ ವೇದಿಕೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಆ, ಅಣ್ಣಮ್ಮ ಉತ್ಸವ ಮತ್ತು ಈ ವರ್ಷ ಹೊಸದಾಗಿ ಮ್ಯಾರಥಾನ್ ಓಟವನ್ನು ಹಮ್ಮಿಕೊಂಡಿರ್ತಾರೆ. ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ನಾಗರಾಜು ಮತ್ತು ಇವರು ಅಶೋಕ್ ರವರು ಮತ್ತು ಅವರ ಸಂಗಡಿಗರಿಂದ ಈ ವರ್ಷ ಸ್ಪೆಷಲ್ ಆಗಿ ಬಹಳ ವಿಜೃಂಭಣೆಯಿಂದ ಉತ್ಸುಕವಾಗಿ ಈ ಮ್ಯಾರಥಾನ್ ಓಟ ಆಲ್ರೆಡಿ ಸಕ್ಸಸ್ ಆಗಿದೆ. ಮುಂದೆ ಸಂಜೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಸಾರ್ವಜನಿಕರಲ್ಲಿ ಮತ್ತು ಹೆನ್ನಾಗರ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ತೇವೆ ಎಲ್ಲ.
ಖಂಡಿತ ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮ್ಯಾರಥಾನ್ ಓಟವನ್ನು ಇಟ್ಕೊಂಡಿದ್ದ ಉದ್ದೇಶನೇ ಇವತ್ತೇನು ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ. ಇವತ್ತು ಮ ರಾತ್ರಿ ಮಲಗಿರೋ ಜನ ಬೆಳಗ್ಗೆ ಎದ್ದೊಳ್ತಾ ಇಲ್ಲ. ಈ ಒಂದು ಪರಿಸ್ಥಿತಿನಲ್ಲಿ ಎಲ್ಲೇ ಹಾಸ್ಪಿಟಲ್ಗೆ ಹೋದ್ರು ಮೊದಲು ಹೇಳೋದು ಏನಂತ ಹೇಳಿದ್ರೆ, ನೀವು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಿ ಅಂತ. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಈಗಾಗಲೇ ನಮ್ಮೂರಲ್ಲಿ ಕೂಡ ಚಿಕ್ಕ ಚಿಕ್ಕ ಯುವಕರು ಸತ್ತೋಗಿದ್ದಾರೆ. ಬಾಲರಾಜು ಮತ್ತೆ ಸಂದೀಪು, ಲೋಕಿ ಅಂತ ಇವ್ರ ಮೂರು ಜ್ಞಾಪಕಾರ್ಥವಾಗಿ ಮತ್ತೆ ನಮ್ಮ ಗೋಪಣ್ಣವರು, ಮುನ್ನಣ್ಣವರು ಇವರ ಜ್ಞಾಪಕಾರ್ಥವಾಗಿ ಈ ಒಂದು ಮ್ಯಾರಥಾನ್ ಓಟವನ್ನು ಇಟ್ಕೊಂಡ್ವಿ. ಈ ಒಂದು ಮ್ಯಾರಥಾನ್ ಓಟ ಉದ್ದೇಶನೇ ಇಷ್ಟು. ಖಂಡಿತ ಬೆಳಗ್ಗೆ ವಾಕಿಂಗ್ ಮಾಡಲಿ ಜನ. ಮುಂದಿನ ವರ್ಷದಲ್ಲಿ ಈ ಒಂದು ಮ್ಯಾರಥಾನ್ ಓಟವನ್ನು ಬಹಳ ಅದ್ದೂರಿಯಾಗಿ ಮಾಡ್ತೀವಿ. ಈಗಾಗಲೇ ತುಂಬಾ ಹುಮ್ಮಸ್ಸಿಂದ ನಮ್ಮೂರು ಜನ ಎಲ್ಲ ಯುವಕರೆಲ್ಲರೂ ಸೇರಿ ಈಗಾಗಲೇ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಖಂಡಿತ ಅವರೆಲ್ಲರಿಗೂ ಧನ್ಯವಾದ. ಮತ್ತೆ ರಂಗೋಲಿ ಸ್ಪರ್ಧೆ ಕೂಡ ಇದೆ. ಈಗ ಈ ಒಂದು ಸ್ಪರ್ಧೆ ಕೂಡ ಮುಂದುವರಿದಿದೆ. ಸಂಜೆ ಕೂಡ ಹಲವಾರು ಚಲನಚಿತ್ರ ನಟರು ಮತ್ತು ಕಿರುತೆರೆ ನಟ ನಟಿಯರು ಆಗಮಿಸ್ತಾರೆ. ಈ ಒಂದು ಕಾರ್ಯಕ್ರಮ ಸಂಜೆ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಏನು ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎನ್ ಆರ್ ಗ್ರಾಮ ಶಾಖೆ ಆ, ನಮ್ಮ ಗೌರವಾನ್ವಿತ ಶೇಖರ್ ಅವರು ಏನು ಮಾತಾಡಿದ್ರು ಎಲ್ಲರಿಗೂ ತುಂಬ ಮಾರ್ಗದರ್ಶನ ಇದು. ಮ್ಯಾರಥಾನ್ ಓಟ ಅಂದ್ರೆ ಅಷ್ಟೊಂದು ಸಲೀಸಲ್ಲ, ಅಷ್ಟೊಂದು ಈಸಿ ಅಲ್ಲ. ತುಂಬ ಅಚ್ಚುಕಟ್ಟಾಗಿ ನಮ್ಮ ಎನ್ ಆರ್ ಗ್ರಾಮ ಶಾಖೆಯಿಂದ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಹಾಗೂ ನಮ್ಮ ನಾಗರಾಜ ಅಧ್ಯಕ್ಷರು, ನಮ್ಮ ಗೌರವ ಶೇಖರ್ ಅವರು, ಹಾಗೆ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕರ್ನಾಟಕ ರಕ್ಷಣಾ ವೇದಿಕೆ ಲೋಕೇಶ್ ರೆಡ್ಡಿ ಅವರು, ಮ- ತೋಗೂರು ಶಾಖೆ ಅಧ್ಯಕ್ಷರು ತೋ ಮೋಹನ್ ಅವರು ಎಲ್ಲರೂ ಆಗಮಿಸಿ ಆಗಮಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಗ್ರಾಮ ಶಾಖೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಇದೇ ರೀತಿ ಸಾಯಂಕಾಲ ಕಾರ್ಯಕ್ರಮ ಇರುತ್ತೆ, ರಸಮಂಜರಿ ಕ್ರಮ ಕಾರ್ಯಕ್ರಮ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಮನೋರಂಜನೆ ಸ್ವೀಕರಿಸಬೇಕಾಗಿ ವಿನಂತಿ.
ಹೆನ್ನಾಗರ ಗ್ರಾಮ ಶಾಖೆ ವತಿಯಿಂದ ಆರೋಗ್ಯಕ್ಕಾಗಿ ಮ್ಯಾರಥಾನ್ ಓಟವನ್ನು ಒಂದು ಅದ್ಧೂರಿಯಾಗಿ ಆಯೋಜಿಸಿದ್ದಾರೆ. ಈ ಒಂದು ಓಟದಲ್ಲಿ ಸುಮಾರು ಜನ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಆಯೋಜಕರಾದಂಥ ನಮ್ಮ ಈ ಗ್ರಾಮ ಶಾಖೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆ, ಸಂಜೆ ತುಂಬ ಚಲನಚಿತ್ರ ನಟರು, ನಟಿಯರು ಮತ್ತು ಕಿರುತೆರೆ ನಟ ನಟಿಯರು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ರಸಮಂಜರಿ ಕಾರ್ಯಕ್ರಮದಲ್ಲಿ ಆ, ಅದ್ಧೂರಿಯಾಗಿ ಆ, ನಡೆಸುವಂಥ ಕಾರ್ಯಕ್ರಮ, ಎಲ್ಲರೂ ಬಂದು ಭಾಗವಹಿಸಿ ಆ, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಮತ್ತು ಒಂದು ರಂಗೋಲಿ ಸ್ಪರ್ಧೆನೂ ಇಟ್ಟಿದ್ದಾರೆ. ಈ ಒಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಗ- ಹೆನ್ನಾಗರ ಗ್ರಾಮ ಪಂಚಾಯತಿಯ ಆ, ನಾಗರಿಕರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಈ ದಿನ ಹೆನ್ನಾಗರ ಗ್ರಾಮದಲ್ಲಿ ಅಣ್ಣಮ್ಮ ಉತ್ಸವ ಹಾಗೂ ಕ- ಕನ್ನಡ ರಾಜ್ಯೋತ್ಸವ ಭಾರಿ ಅದ್ದೂರಿಯಿಂದ ನಡೀತಿದೆ. ಪ್ರತಿ ವರ್ಷದಂತೆ ಈ ವರ್ಷ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಿದೆ. ಹೆನ್ನಾಗರದ ಪ್ರತಿಯೊಂದು ಯುವಕ ಮಿತ್ರರು ಹಾಗೂ ನ- ಸಮಾಜ ಸೇವಕರು, ನಾಯಕರುಗಳು ಎಲ್ಲ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ತುಂಬಾ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಸಮಾಜಮುಖಿಯಾಗಿ ಈ ಈ ವರ್ಷ ಮೊದಲನೇ ಬಾರಿಗೆ ನಮ್ಮ ಸಹೋದರರಾದ ಸಂದೀಪ್ ಅವರು, ಲೋಕೇಶ್ ಅವರು ಹಾಗೂ ಮೋಹನ್ ಅವರು, ಇವರು ಬಾಲರಾಜ್ ಅವರು, ಇವರು ಯುವಕರು, ಇನ್ನೂ ಒಂದ್ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಯುವಕರು. ರಾತ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದೋಳಷ್ಟರಲ್ಲಿ ಅವ್ರು ಸಾವು ಕಂಡಿದ್ದಾರೆ. ಅದನ್ನ ನೋಡಿ ಆ ರೀತಿ ಆಗ್ಬಾರ್ದು, ಯುವಕರಿಗೆ ಒಂದು ಮಾದರಿ ಆಗ್ಬೇಕು ಅಂದ್ಬಿಟ್ಟು ಏನೋ ಒಂದು ಮ್ಯಾರಥಾನ್ ಓಟ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಸಂತೋಷವಾದ ವಿಚಾರ. ಪ್ರತಿ ವರ್ಷನೂ ಅಷ್ಟೇ ನಮ್ಮೂರಲ್ಲಿ ಅಣ್ಣಮೋತ್ಸವ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಸಮಾಜಮುಖಿ ಕಾರ್ಯಕ್ರಮಗಳು ತುಂಬಾ ಇರ್ತವೆ. ಇದು ತುಂಬಾ ಒಂಥರ ಆ ಮೂರ್ ದಿವ್ಸನೂ ಆ ಹಬ್ಬದ ರೀತಿ ನಡೀತಿದೆ ನಮ್ಮೂರಲ್ಲಿ. ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಣ್ಣಮ್ಮ ತಾಯಿ. ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಬಡ ಮಕ್ಕಳಿಗೂ ಸಹ ತುಂಬಾ ಸಹಕಾರ ಮಾಡ್ತಾರೆ ಇವರು. ಎಲ್ಲರಿಗೂ ಒಳ್ಳೇದಾಗಿ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ನಾಗರಾಜ್ ಅವರು ತುಂಬಾ ಕಷ್ಟಪಟ್ಟು ಮತ್ತೆ ಅವ್ರಿಗೆ ತುಂಬಾ ಜನ ನಾಯಕರುಗಳು ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರ ಕೊಡ್ತಾರೆ. ರಕ್ಷಣಾ ವೇದಿಕೆ ಕಾರ್ಯಕ್ರಮ ನಡೀತಿದೆ. ಇವಾಗ ರಕ್ಷಣಾ ವೇದಿಕೆಯಲ್ಲಿ ಹೋರಾಟ ಮಾಡಿ ನಾನು ಕೂಡ ಜೈಲುವಾಸ ಕೂಡ ಅನುಭವಿಸಿ ಬಂದಿದ್ದೀನಿ. ಆ, ತುಂಬಾ ಖುಷಿ ಆಗ್ತೈತೆ. ನಮ್ಮ ನಾಡು ನುಡಿ ಜಲಕ್ಕೋಸ್ಕರ ಹೋರಾಟ ಮಾಡಿ ಅದು ಒಂಥರ ಅದ್ರ ಹೇಳ್ಕೊಳಕ್ ಆಗದೆ ಇರೋಷ್ಟು ಫೀಲಿಂಗ್ ಇರ್ತೈತೆ. ನಮ್ಮ ನಾಡಿಗೋಸ್ಕರ ನಾವು ಮಾಡುವಂತ ಕಾರ್ಯಗಳು ಸಮಾಜಕ್ಕೆ ಮುಂದಿನ ದಿನಗಳ ಯುವಕರಿಗೆ ಸ್ಫೂರ್ತಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಹೋಗ್ತಿರೋದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತೀನಿ. ಸಂಜೆ ರ- ಕಾರ್ಯಕ್ರಮ ಇದೆ, ಇನ್ನೂ ತುಂಬಾ ಅದ್ದೂರಿ ಕಾರ್ಯಕ್ರಮ ಇದೆ. ಆ ಹಬ್ಬ ಹಬ್ಬದ ರೀತಿಯಲ್ಲೇ ಇದೆ ನಗರದಲ್ಲಿ ಇವತ್ತು. ಎಲ್ಲರೂ ಬಂದು ಪಾಲ್ಗೊಂಡು ಆ ಹಬ್ಬನ ಸ- ಅನುಭವಿಸ್ಲಿ ಅಂತ ನಾನು ಈ ಸಂದರ್ಭ ಕೇಳಲಿಕ್ಕೆ ಇಷ್ಟ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಹೆನ್ನಾಗರ ಗ್ರಾಮದಲ್ಲಿ ಮ್ಯಾರಥಾನ್ ಓಟವನ್ನು ಆರಂಭ ಪ್ರಾರಂಭಿಸಿದರು. ಅದು ಈಗ ಮುಕ್ತಾಯವಾಗಿದೆ. ಸಂಜೆ ರಸಮಂಜರಿ ಕಾರ್ಯಕ್ರಮ, ಕಿರುತೆರೆ ನಟ ನಟಿಯರು, ರಂಗೋಲಿ ಸ್ಪರ್ಧೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಲಿ ಎಂದು ಶುಭ ಹಾರೈಸ್ತೇನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಹೆನ್ನಾಗರದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಅಣ್ಣಮ್ಮ ಉತ್ಸವ ಪ್ರತಿ ವರ್ಷನೂ ಮಾಡ್ತಾರೆ. ಅದರಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಈ ಈ ವರ್ಷದಿಂದ ಯುವಕರನ್ನ ಉತ್ತೇಜಿಸಬೇಕು. ಆಮೇಲೆ ಯುವಕರು ಈಗಿನ ಕಾಲದಲ್ಲಿ ತುಂಬಾ ಈ ಮಾದಕ ವಸ್ತುಗಳು ಇದರಿಂದ ತುಂಬಾ ಹಾಳ್ಗೆಡ್ತಾ ಇದ್ದಾರೆ, ಅವ್ರ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಹಿತ ಹಿತದೃಷ್ಟಿನ ಇಟ್ಕೊಂಡು ನಮ್ಮ ಈ ನಾಗರಾಜು, ಅಶೋಕ್ ಮತ್ತೆ ಇನ್ನು ಎಲ್ಲ ನಮ್ಮ ಸ ಸ್ನೇಹಿತರೆಲ್ಲ ಸೇರಿ, ಗ್ರಾಮದವರೆಲ್ಲ ಸೇರಿ ಯುವ ಯುವಕರಿಗೆ ಒಳ್ಳೆ ಆರೋಗ್ಯ ಮತ್ತೆ ಈ ಮ್ಯಾರಥಾನ್ ಓಟದಿಂದ ಅವ್ರಿಗೆ ಮೆಂಟಲಿ ಮತ್ತೆ ಫಿಸಿಕಲಿ ಫಿಟ್ನೆಸ್ ಒಳ್ಳೆ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತೇಳಿ ಇನ್ನು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸಮಾಜಮುಖ ಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ ಅವ್ರಿಗೆ ಶುಭ ಹಾರೈಸ್ತೀನಿ.